mangaluru souharda sahakari sangha ಮತ್ತು ಪ್ರಸಾದ್ ನೇತ್ರಾಲಯದ ಜಂಟಿ ಆಶ್ರಯದಲ್ಲಿ ಜರುಗಿದ ಕಣ್ಣಿನ ಉಚಿತ ತಪಾಸಣೆಯ ಪ್ರಯುಕ್ತ ಬುಧವಾರದಂದು ಮಂಗಳೂರು ಸ್ಕೋರ್ ಸಭಾಂಗಣದಲ್ಲಿ ಉಚಿತ ಕನ್ನಡಕ ವಿತರಣೆ ಕಾರ್ಯಕ್ರಮ ಜರುಗಿತು. ಮಾಜಿ ಕಾರ್ಪೊರೇಟರ್ ಸಹಕಾರಿ ಅಧ್ಯಕ್ಷರಾದ ಶ್ರೀ ಕೆ ಭಾಸ್ಕರ್ ರಾವ್ ಅವರು ಅಧ್ಯಕ್ಷ ಸ್ಥಾನದಿಂದ ಸ್ವಾಗತವನ್ನು ಮಾಡಿದರು.
ರವೀಂದ್ರ ಬೇಕಲ್ ಅವರು ಆಗಮಿಸ್ತಾರೆ. ಅವರನ್ನು ಹಾಗೆಯೇ ನಮ್ಮ ಇನ್ನೂರು ಡೈರೆಕ್ಟರ್ ಆದ ಸದಾಶಿವ ಅಮೀನ್ ಅವರನ್ನು ಹಾಗೆಯೇ ನೆರೆದಿರುವ ನಮ್ಮೆಲ್ಲ ಫಲಾನುಭವಿಗಳನ್ನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ತುಂಬ ಪ್ರಯತ್ನಪಟ್ಟು ನಮಗೆ ಸಹಕರಿಸಿದ ಹಾಗೂ ಈ ಎಲ್ಲ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಡಾಕ್ಟರ್ ಕೃಷ್ಣ ಪ್ರಸಾದ್ ಇವರನ್ನು ನಿಮ್ಮೆಲ್ಲರ ಪರವಾಗಿ ನಾವು ಇವತ್ತು ಅವರನ್ನು ತುಂಬು ಹೃದಯದ ಅಭಿನಂದನೆ ಮಾಡಲಿಕ್ಕಿದ್ದೇವೆ. ಅದಕ್ಕೆಲ್ಲ ನಿಮ್ಮ ಸಹಕಾರದಿಂದ ಅಭಿನಂದನೆ ಕಾರ್ಯಕ್ರಮ ಆದ ಮೇಲೆ ಈ ಕನ್ನಡಕ ವಿತರಣೆ ಕಾರ್ಯಕ್ರಮ ನಡೆಯುತ್ತಿದೆ. ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ತುಂಬು ಹೃದಯದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಮುಖ್ಯ ಅತಿಥಿಗಳಾಗಿ ಪ್ರಸಾದ್ ನೇತ್ರಾಲಯ ನಿರ್ದೇಶಕರಾದ ಶ್ರೀಮತಿ ರಶ್ಮಿ ಕೃಷ್ಣ ಪ್ರಸಾದ್, ಸಹಕಾರಿಯ ನಿರ್ದೇಶಕರಾದ ರವೀಂದ್ರ ಬೇಕಲ್, ಪೂರ್ಣಿಮಾ ಬಿ ರಾವ್, ಸುಂದರ್ ಸಾಲ್ಯಾನ್, ಕೆ ರವೀಂದ್ರ ರಾವ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮದ ಕೇಂದ್ರ ಬಿಂದು ನಾಡೋಜ ಕೃಷ್ಣ ಪ್ರಸಾದ್ ಕೂಡ್ಲು ಅವರನ್ನ ಅಭಿನಂದಿಸಿ ಗೌರವಿಸಿದರು.
ಭಾಸ್ಕರ್ ರಾಯರು ಏನೇ ಒಂದು ಕಾರ್ಯಕ್ರಮ ಮಾಡಿದರೆ ಅದೊಂದು ವಿಶೇಷವಾಗಿರ್ತದೆ. ಅವರೆಲ್ಲ ಕಾರ್ಯಕ್ರಮಗಳು 100ಕ್ಕೆ 100 ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಮಾಜಿ ಕಾರ್ಪೊರೇಟರ್ ಹೌದು. ಅವರು ಈ ಭಾಗದ ಜನರಿಗೆ ಕೇವಲ ಇದು ಕಣ್ಣಿನ ಕ್ಯಾಂಪ್ ಅವರು ಮಾಡುವಂಥ 1% ಕೆಲಸ, ಬೇರೆ ಬೇರೆ ರೀತಿಯಲ್ಲಿ ಉಚಿತವಾದ ಪುಸ್ತಕ ವಿತರಣೆ, ಭಾಳಷ್ಟು ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ಇಷ್ಟೆಲ್ಲ ಕೆಲಸ ಮಾಡುವಾಗ ನಮ್ಮ ಪ್ರಸಾದ್ ನೇತ್ರಾಲಯವು ಒಂದು ಅಳಿಲು ಸೇವೆ ಎಂಬಂತೆ ಈ ಒಂದು ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಮತ್ತು ಕನ್ನಡಕ ವಿತರಣೆಯನ್ನು ಮಾಡಿಸಿಕೊಟ್ಟಿದೆ. ತಮಗೆಲ್ಲ ತಿಳಿದಾಗೆ ಕಣ್ಣು ಬಹಳ ಮುಖ್ಯ ಅಂಗ. ಏನೇ ಕಣ್ಣಿಗೆ ತೊಂದರೆ ಆದರೂ ಸಮೇತ ಮೊದಲೇ ಅದನ್ನು ಕಂಡುಹಿಡಿಬೇಕು. ತೊಂದರೆ ಆದ ಮೇಲೆ ಕೆಲವೊಂದು ಕಾಯಿಲೆಗಳಿಗೆ ಮಾತ್ರ ಅದಕ್ಕೆ ಔಷಧಿ ಇರುವುದು, ಹೆಚ್ಚಿನ ಕಾಯಿಲೆಗಳಿಗೆ ಔಷಧಿ ಇರುವುದಿಲ್ಲ. ಹಾಗಾಗಿ ಇಂಥ ಕ್ಯಾಂಪ್ಗಳಲ್ಲಿ ನಾವು ಬಂದಾಗ ಕೆಲವೊಂದು ರೋಗಿಗಳಿಗೆ ನಾವು ನಮ್ಮ ಮೂಲ ಹಾಸ್ಪಿಟಲ್ ಪ್ರಸಾದ್ ನೇತ್ರಾಲಯಕ್ಕೆ ಬರಲಿಕ್ಕೆ ಹೇಳ್ತೇವೆ. ಯಾರು ಅದನ್ನು ಡಿಲೇ ಮಾಡದೆ ಈ ನಾವು ಯಾವಾಗ ಕರೆದಿರ್ತೀರಿ ಆವಾಗ ಬಂದು ನಿಮ್ಮ ಕಣ್ಣನ್ನು ಪರೀಕ್ಷೆ ಮಾಡಬೇಕು. ಯಾಕಂದರೆ 40 ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬ ಮನುಷ್ಯನು ಕಣ್ಣನ್ನು ಪರೀಕ್ಷೆ ಮಾಡಲೇಬೇಕು. ಯಾಕಂದರೆ ಸಮೀಪ ಕಾಣದೇ ಇರುವುದೊಂದು ಪ್ರಕೃತಿ ನಿಯಮ.
ನಂತರ ಸುಮಾರು 200 ಮಂದಿಗೆ ಕನ್ನಡಕವನ್ನು ವಿತರಿಸಲಾಯಿತು.
Chandrika D Rao, Imran AR, Anand source, Vidya Babugudda, Meena Tellis, ನೇತ್ರಾಲಯದ ಸೈಯದ್, ಆಶಿಕ್, ರೊನಾಲ್ಡ್ ಸಹಕರಿಸಿದರು. ಸದಾಶಿವ್ ಅಮೀನ್ ಧನ್ಯವಾದಗೈದರು.